ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಲತಾ ಕೃಷ್ಣ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಎಲ್ಲಿಗೆ ಹೋಗ್ತೀನಿ ಅಂತ ನೋಡ್ತಾ ಇದ್ದೀರಾ? ಇವತ್ತು ನಾನು ನಮ್ಮ ಮನೆಯವರು ಬಂದುಬಿಟ್ಟು ಇನ್ನು ಆಲ್ಮೋಸ್ಟ್ ಸಂಜೆ ನಾಲ್ಕು ಗಂಟೆ ಆಗಿದೆ, ಊರಿಗೆ ಹೋಗ್ತಾ ಇದ್ದೀವಿ ಅಮ್ಮ ಮನೆಗೆ. ನಮ್ಮದು ಬಂದು ಮಧುಗಿರಿ ಊರಿಗೆ ಹೋಗ್ತಾ ಇದ್ವಿ. ಆಲ್ಮೋಸ್ಟ್ ಟ್ರಾಫಿಕ್ ಆಗೋಯ್ತು. ನಾವು ಬರೋ ಅಷ್ಟರಲ್ಲಿ ನಾಲ್ಕು ಗಂಟೆಗೆ ಮನೆ ಬಿಟ್ರೂ ಊರಿಗೆ ಹೋಗೋ ಅಷ್ಟರಲ್ಲಿ ಸುಮಾರು ಏಯ್ಟ್ ಏಯ್ಟ್ ತರ್ಟಿ ಆಗೋಯ್ತು. ಅನ್ನ ಆಲ್ಮೋಸ್ಟ್ ಸೆಂಟ್ರಲ್ಲಿ ಒಂದು ಐದು ಗಂಟೆಗೆ ಮಳೆ ಬರ್ತಾಯಿತ್ತು. ಸೋನೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು ನನಗಂತೂ. ಆ ವೆದರು, ಆ ಗಾಳಿ, ವಾವ್, ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಇನ್ನೇನು ಊರಿಗೆ ಎಂಟ್ರೆನ್ಸಿಗೆ ಬಂದ್ವಿ, ಏಯ್ಟ್ ಎಂಟು ಗಂಟೆ ಆಗೋಯ್ತು. ಗಣೇಶ ಕೂರ್ಸಿದ್ಗೂ ಲೈಟಿಂಗ್ಸ್ ಹಾಕಿದ್ರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು ಆ ಲೈಟಿಂಗ್ಸ್ ನೋಡಿ. ಒಬ್ಬ ವಾವ್ ಅನ್ನಿಸ್ತಾ ಇತ್ತು. ಗಣೇಶನ ಕೂರಿಸಿರೋದಕ್ಕೋಸ್ಕರ ಸಾಂಗ್ ಬೇರೆ ಹಾಕಿದ್ರು. ಹಾಗಾಗಿ ಸ ಓಕೆ ಅದೊಂದು ಕ್ಲಿಪ್ ಇರಲಿ ಅಂದ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ಹಾಗೆ ಲೈಟಿಂಗ್ಸ್ ನೋಡೇ ವೀಡಿಯೋ ಮಾಡಿಕೊಂಡೆ ನಾನು. ಮನೆಗೆ ಬಂದೆ, ನೀನು ಊಟ ಮಾಡಿ ಅಪ್ಪ ಅಮ್ಮನ ಮಾತಾಡಿಸ್ಕೊಂಡು ಮಲ್ಕೊಳ್ಳೋಷ್ಟ್ರಲ್ಲಿ ಲೇಟ್ ಆಯಿತು. ವೀಡಿಯೋ ಏನು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇವತ್ತು ಸೋಮವಾರ ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಮಾರ್ನಿಂಗು ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಮನೆಯವ್ರು ಬಂದುಬಿಟ್ಟು ಎಲ್ಲ ಆಟೋ ವಾಶ್ ಮಾಡ್ತಾಯಿದ್ರು, ಪೂಜೆ ಮಾಡಿಸೋಣ ಅಂತ ಹೇಳಿ. ನೀರು ಬೆಳಿಗ್ಗೆನೇ ಬಿಟ್ಟಿದ್ರು ನೀರು ಹಿಡಿಯೋಕೆ. ಅಲ್ಲಿ ಊರ ಕಡೆ ಡೈಲಿ ನೀರು ಹಿಡಿಬೇಕು. ಈಗೇನು ಮನೆ ಮನೆ ಗಂಗೆ ಅಂತ ಅದು ನೀರು ಬರ್ತಾಯಿದೆ. ಸೊ ಅದು ಎನಿ ಟೈಮ್ ಬರೋದ್ರಿಂದ ನೀರಿಗೆ ಇವಾಗೇನು ಹಂಗಂತ ಪ್ರಾಬ್ಲಮ್ ಇಲ್ಲ.
ನಂದು ತುಂಬ ದಿನ.
ಆಗಿದ್ದಕ್ಕೂ ಊರಲ್ಲಿ ಬೆಳಗ್ಗೆ ಎದ್ದು ನೋಡೋಕ್ಕೆ ವಾತಾವರಣ ಎಲ್ಲರೂ ಓ ಇವಾಗ ಬಂದ ಇವಾಗ ಬಂದ ಮಾತಾಡ್ಸೋದಕ್ಕೂ ತುಂಬ ಖುಷಿ ಆಗ್ತಾಯಿತ್ತು. ಮತ್ತು ಈ ಗಿಡ ನಾವು ನಾಲ್ಕು ತಿಂಗಳು ಹಿಂದೆ ನಾವು ಬೆಂಗಳೂರಿಗೆ ಬಂದಾಗ ಅದನ್ನು ಇಟ್ಟಿದ್ದ, ಅಲ್ಲಿ ಅಪ್ಪ ಇಟ್ಟಿದ್ರು. ತೊ ಆವಾಗ ಚಿಕ್ಕ ಸಸಿ ಇತ್ತು. ಈಗ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂದರೆ ನೋಡೋಕೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಆ ಬಾಳೆ ಗಿಡ ಬೆಂಗಳೂರಲ್ಲಿ ಡೈಲಿ ವೆಹಿಕಲ್ ಸೌಂಡ್ ಕೇಳಿ ಕೇಳಿ ಅಂತೂ ಸಾಕಾಗೋಗಿತ್ತು. ಒಳಗಡೆ ಬಂದು ಅಮ್ಮಂಗೆ ಏನು ಹೆಲ್ಪ್ ಮಾಡೋಣ ಅಂತ ನೋಡ್ತಾ ಇದ್ದೆ. ಅಮ್ಮ ಬಂದು ಹಬ್ಬಕ್ಕೆ ಎಲ್ಲ ಒಬ್ಬಟ್ಟು ಮತ್ತು ಆರತಿ ಮಾಡಬೇಕಿತ್ತು. ಆರತಿಗೂ ಅಮ್ಮ ಪೂಜೆಗೆ ನನಗೆ ಬರಲ್ಲ ಅಂದ್ಬಿಟ್ಟು ಆರತಿ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು, ಹಸಿಟ್ಟೆಲ್ಲ ಕಲಿಸ್ಕೊಂಡು. ಮತ್ತು ಹೊರಗಡೆ ಬಂದು ಅಮ್ಮ ಸಾರೆಲ್ಲ ಒಂದೇ ಸತಿ ಇಟ್ಬಿಡೋಕ್ಕೆ ಸೊಪ್ಪು ಕಿತ್ತು ಕರ್ಬೇವಿನ ಸೊಪ್ಪು ಕಿತ್ಕೊಬರೋಕೆ ಹೋದರು. ಬೆಂಗಳೂರಲ್ಲಾದರೆ ನಮಗೆಲ್ಲೂ ಫ್ರೆಶ್ಶಾಗಿ ಸಿಗುತ್ತೆ. ಅಮ್ಮ ಮನೆಯಿಂದ ಹೋಗ್ಬಿಟ್ಟು ಎಲ್ಲ ಗಿಡ ಹಾಕಿದ್ದಾರೆ, ಸೊಪ್ಪು, ಹಾಗಲಕಾಯಿ, ಬೆಂಡೆಕಾಯಿ ಎಲ್ಲ ಮನೆಯಿಂದನೇ ಹಾಕ್ಕೊಂಡಿರೋದ್ರಿಂದ ಎಲ್ಲೂ ಹೊರಗಡೆ ಹೋಗಲ್ಲ ತರಕಾರಿ ತರೋಕ್ಕೆ, ತಂದುಬಿಟ್ಟು ಸೋಸ್ಕೋತಾ ಇದ್ದರು. ಆಮೇಲೆ ಪೂಜೆ ಎಲ್ಲ ಆಯಿತು ಬೆಳಿಗ್ಗೆನೆ. ಏನು ಅಷ್ಟು ಇದಾಗಿರಲಿಲ್ಲ, ಸಿಂಪಲಾಗಿ ಊದ್ಗಡ್ಡಿ ಹಚ್ಚಿ ಬಿಟ್ಬಿಟ್ಟಿದ್ವಿ ಮಧ್ಯಾಹ್ನ ಮಾಡಬೇಕು ಅಂತ.
ಮನೆಯಂತೂ ಒಂದು ಪಾಸಿಟಿವ್ ವೈಬೇ ಇರುತ್ತೆ ಹೇಳಬೇಕು ಅಂದರೆ. ಯಾವಾಗಲೂ ಅಪ್ಪ ದೇವ್ರ ಸಾಂಗ್ ಅಂತೂ ಪೂಜೆ ಮಾಡೋಕೆ ದೇವ್ರ ಮನೇಲಿ ಹಾಕೇ ಇರ್ತಾರೆ. ಅದು ಅದರಿಂದನೇ ಅರ್ಧ ಮನೇಲಿ ಪಾಸಿಟಿವ್ ವೈಬ್ ಇರುತ್ತೆ ಪೂಜೆ ಮಾಡೋದು ಬೆಳಿಗ್ಗೆ ಸಂಜೆ. ಅಮ್ಮ ಈ ಕಡೆ ಬಂದು ತುಂಬಿಟ್ಟು ಆರತಿಗೆ ಬೆಲ್ಲದ ಪಾಕ ಮಾಡ್ಕೊಳ್ಳೋಕ್ಕೆ ಎಲ್ಲ ಹಸಿಟ್ಟು ಹಾಕ್ಕೊಂಡು ಬೆಲ್ಲ ಎಲ್ಲ ಬಿಟ್ಟು ತೆಗಿತಾಯಿದ್ರು. ಅಳತೆಗೆ ಬೆಲ್ಲ ಹಾಕ್ಕೊಟ್ಟು ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಪಾಕಕ್ಕೆ ಇಡೋಕೆ ಹೇಳಿದ್ರು. ನಾನು ಪಾಕಕ್ಕಿಟ್ಟೆ. ಇಲ್ಲಿ ಅಮ್ಮ ಕಾಯಿ ತುರ್ಕೋತಾ ಇದ್ದಾರೆ ಆರತಿಗೆ ಎಲ್ಲ ಅದರಲ್ಲಿ. ಮತ್ತು ಕಾಯಿ ತುರ್ಕೊಂಡು ಅಕ್ಕಿ ಹಸಿಟ್ಟು ಅಮ್ಮ ಕಡಲೆ ಬೀಜ ಎಲ್ಲ ಹುರಿದು ಪುಡಿ ಮಾಡಿಕೊಂಡು ಎಲ್ಲ ಇಟ್ಕೊಂಡಿದ್ರು. ಈ ನಾನು ವೀಡಿಯೋ ಮಾಡೋಕೆ ಇಟ್ಬಿಟ್ಟು ಒಳಗಡೆ ಸರಿ ಅಂದ್ಬಿಟ್ಟು ಕೆಲಸ ಮಾಡ್ಕೋತಾ ಇದ್ದೆ. ಆಲ್ಮೋಸ್ಟ್ ಎಲ್ಲ ಕೆಲಸ ಅಮ್ಮಂದೇ. ಎಲ್ಲ ಹಸಿಟ್ಟು ಜಲ್ಡೆ ಮಾಡಿಕೊಂಡು ತೊಂಬಿಟ್ಟು ಆರತಿ ಮಾಡಿಕೊಂಡು ಅಪ್ಪ ಬಂದುಬಿಟ್ಟು ವೀಡಿಯೋ ಮಾಡ್ತಿದ್ದಾರಾ ಅಂತ ಹೇಳಿಬಿಟ್ಟು ಹೋದರು. ಅಪ್ಪ ಇನ್ನೇನು ಎಲ್ಲರನ್ನೂ ನೆಂಟರು ಕರೆದು ಬರೋಕ್ಕೆ ಅಂತ ಹೋಗ್ತಾಯಿದ್ರು ಕಾಲ್ ಮಾಡೋಕ್ಕೆ. ನಮ್ಮ ಮನೆಯವರು ಬಂದುಬಿಟ್ಟು ಓಕೆ ಅಂತ ಅವ್ರಿಗೇನು ಸ್ಕ್ರೂ ಡ್ರೈವರ್ ಏನೋ ಹುಡುಕ್ತಾಯಿದ್ರು. ಆಮೇಲೆ ಹಬ್ಬಕ್ಕೆ ಮನೆಯವರೆಲ್ಲ ಹೊರಗಡೆ ಕಾಯಿ ತುರಿತಾ ಕಾಯಿ ಸುಲಿತಾಯಿದ್ರು. ಒಬ್ಬಟ್ಟಿಗೆಲ್ಲ ಬೇಕಾಗುತ್ತೆ ಪೂಜೆಗೆ ಅಂತ ಹೇಳಿ ಒಂದು ಕಾಯಿ ಸುಲಿದು ಎಲ್ಲ ಇಟ್ಕೊಂಡಿದ್ರು. ಒಂದು ಹದಿನೈದರಿಂದ ಹದಿನೈದು ಏನೋ ಕಾಯಿ ಸುಲಿದಿದ್ರು. ಅಷ್ಟೊತ್ತಿಗೆ ಅಮ್ಮ ಹೋಗಿ ಕರಿಬೇವಿನ ಸೊಪ್ಪು ಕಿತ್ಕೊಂಬಂದು ಸೋಸ್ತಾಯಿದ್ರು. ಮತ್ತು ಇನ್ನೂ ಎಲ್ಲ ಸ್ನಾನ ಮಾಡೋರಿದ್ರು ಅಂದ್ಬಿಟ್ಟು ಹಂಡೆ ಒಲೆ ಉರಿ ಹಾಕಿದ್ವಿ. ನೀರು ಅಲ್ಲಿ ಹೊಗೆ ಹೋಗೋದು ಕಾಣಿಸ್ತಾ ಇರ್ಬೋದು ನಿಮಗೆ. ಹಂಡೆ ಒಲೆ ಹಾಕ್ಸಿದ್ದಾರೆ ಅಪ್ಪ. ಮತ್ತು ಮನೆಯವರು ಇಲ್ಲಿ ಹಾಯ್ ಅಂತಿದ್ರು, ನಾನು ಬಾಯ್ ಅಂತಿದ್ದೆ. ಅದೊಂದು ಸ್ವಲ್ಪ ತರಲೆ ಹಾಗೆ ಮಾಡಿಕೊಂಡು ಮತ್ತೆ ಇನ್ನು ಹಬ್ಬದ ಕೆಲಸ ಇದ್ದೇ ಇದೆಯಲ್ಲ, ಮತ್ತೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅಮ್ಮ ಎಲ್ಲ ತಂಬಿಟ್ಟು ಆರತಿ ಮಾಡಿಕೊಟ್ರು ನೀಟಾಗಿ ಕಲಸಿ. ಆಮೇಲೆ ಮನೆಯವರು ಹೊಲ್ದ ಕಡೆ ಹೋಗಿದ್ದರು, ಹೊಲಕ್ಕೆ ರಾಗಿ ಹಾಕಿದ್ವಿ. ಹಾಂ ಸರಿ ಹೊಲ ಹತ್ರ ನೋಡ್ಕೊಬರ್ತೀನಿ ಅಂತ ಊರಿನ ಕಟ್ಟೆ ನೋಡಿದ್ರೆ ಮಳೆ ಬಂದು ತುಂಬೋಗಿತ್ತು. ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟೊಂದು ಖುಷಿ ಆಯಿತು. ಮತ್ತು ಈ ಕಡೆ ಬಳೆ ಹಾಕೋರು ಬಳೆ ಮಾರೋರು ಬಂದಿದ್ದರು. ಆಮೇಲೆ ಬಳೆ ಹಾಕಿಸ್ಕೊಂಡೆ. ಗೌರಿ ಹಬ್ಬಕ್ಕೆ ಅದೇ ಅಲ್ವಾ ಹೆಣ್ಮಕ್ಳಿಗೆ ಕೈಯಾಗ ತುಂಬ ಬಳೆ, ತಲೆ ತುಂಬ ಹೂವು, ಇನ್ನೇನಿದೆ ಅಲ್ವಾ. ಸೊ ಅಪ್ಪ ಬಂದುಬಿಟ್ಟು ಬಳೆ ಹಾಕ್ಸ್ಕೊಟ್ರು. ಹಾಕ್ಸಿದ್ಮೇಲೆ ನನಗಂತೂ ಯಾವ ಡ್ರೆಸ್ ಯಾವ್ದು ಚೂಸ್ ಮಾಡಲಿ ಅನ್ನೋದೇ ಕನ್ಫ್ಯೂಸ್ ಆಗೋಯ್ತು. ಮದುವೆಲಿ ಬಳೆ ಹಾಕೊ ಬ್ಲ್ಯಾಕ್ ಬಳೆ ಹಾಕ್ತಾರೆ, ಅದೊಂದು ತ್ರೀ ಟು ಫೋರ್ ಡಜನ್ ಹಾಗೆ ಇತ್ತು ನನ್ನ ಹತ್ರ. ಮತ್ತು ಹಸಿರು ಬಳೆನೂ ಕಾಮನಾಗಿ ಹಾಕ್ಕೋತಾ ಇರ್ತೀನಿ ಜಾಸ್ತಿ. ಇವರು ಕೈ ತುಂಬ ಎಷ್ಟು ನೀಟಾಗಿ ತೊಡಿಸ್ತಾರೆ ಅಂದರೆ ಗುತ್ತಿಗೆ ಅದು ಸಿಕ್ಕಾಪಟ್ಟೆ ಖುಷಿ ನನಗೆ. ಪದೇ ಪದೇ ಸೌಂಡ್ ಇನ್ನೇನು ಬರ್ತಾ ಇರುತ್ತೆ ಬಳೆಗಳ್ದು. ಗುತ್ತಿಗೆ ತೊಡಿಸ್ಕೊಂಡ್ರೆ ಯಾವುದೇ ಸೌಂಡ್ ಇರೋಲ್ಲ. ಲಾಸ್ಟಲ್ಲಿ ಮೆರೂನಲ್ಲಿ ಗೋಲ್ಡ್ ವಿತ್ ಅದು ಚೂಸ್ ಮಾಡಿದೆ. ಕೈ ತುಂಬ ಬಳೆ ಹಾಕ್ಕೊಂಡ್ರೆ ಎಷ್ಟು ಲಕ್ಷಣ ಕಾಣುತ್ತಲ್ಲ. ಫೈನಲಿ ಇಷ್ಟು ಬಳೆ ಹಾಕ್ಸ್ಕೊ ಎರಡು ಕೈಯಿಂದ ಎರಡೂವರೆ ಡಜನ್ ಬಳೆ ಹಾಕಿಸ್ಕೊಂಡೆ ನಾನು. ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ದೀಪ ಹಚ್ಚಿ ಇನ್ನೇನು ಆರತಿ ಎಲ್ಲ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಡ್ರೆಸ್ ಚೇಂಜ್ ಮಾಡ್ಕೊಂಡು ನಾನು ಅವಾಗ ಮಾತ್ರ ಪೂಜೆಗೆ ಹೋಗುವ ಸ್ಯಾರಿ ಹಾಕ್ಕೊಂಡು ಹೋದೆ ದೇವಸ್ಥಾನಕ್ಕೆ. ದೇವಸ್ಥಾನ ಬೀಗ ಹಾಕಿತ್ತು, ಆಲ್ಮೋಸ್ಟ್ ಹತ್ತು ಹನ್ನೊಂದು ಗಂಟೆ ಆಗಿತ್ತು ಟೈಮು. ಅದಕ್ಕೆ ಇನ್ನೇನು ದೇವಸ್ಥಾನ ಬೀಗ ಹಾಕಿದೆ ಅಂದ್ಬಿಟ್ಟು ಹೊರಗಡೆನೇ ಪೂಜೆ ಮಾಡಿಕೊಂಡು ಬಂದ್ವಿ ಬಾಗಿಲಿಗೆ. ಮನೆಯವರು ವೀಡಿಯೋ ಮಾಡಿಕೊಂಡ್ರು. ಅದು ಆಲ್ಮೋಸ್ಟ್ ಅವ್ರು ವೀಡಿಯೋ ಮಾಡೋದಕ್ಕೆ ಇಷ್ಟ ಆಗೋಲ್ಲ, ಬಟ್ ಅವರೇ ವೀಡಿಯೋ ಮಾಡಿಕೊಟ್ರು ಕೇಳಿದ ತಕ್ಷಣ. ನಮ್ಮೂರ ಆಂಜನೇಯ, ನಮ್ಮೂರು ಕಾಯೋ ದೇವರು. ಸರಿ ಅಂತ ಹೇಳಿ ಎಳ್ಬತ್ತಿ ತಗೊಂಡೋಗಿ ಎಳ್ಬತ್ತಿ ಹಚ್ಚಿ ಕಾಯಿ ಹೊಡೆದು ಮನೆಯವ್ರೂ ಎಲ್ಲ ನೀಟಾಗಿ ಅವರು ಎಳ್ಬತ್ತಿ ಹಚ್ಬೇಕಂತ ಅಪ್ಪ ಕೊಟ್ಟು ಕಳಿಸಿದ್ರು, ಎಳ್ಬತ್ತಿ ಹಚ್ಚಿ ಬನ್ನಿ ಅಂತ. ಮನೇಲೇ ಹೊರಗಡೆಯಿಂದ ಎಲ್ಲೂ ತರಲ್ಲ, ಅಮ್ಮ ಎಳ್ಳು ತಂದು ಮನೇಲೇ ಎಳ್ಬತ್ತಿ ತಂದು ಬಟ್ಟೆ ಕಟ್ಟಿ ನೆನಾಕಿರ್ತಾರೆ. ಬಾಗಿಲಿಗೆ ಹಾರ ತಂದಿದ್ವಿ ದೇವ್ರಿಗೆ ಅಂತ. ಇನ್ನೇನು ದೇವಸ್ಥಾನ ಮುಚ್ಚಿತ್ತಲ್ಲ ಅಂತ ಹೇಳ್ಬಿಟ್ಟು ಬಾಗಿಲಿಗೆ ಹಾರ ಹಾಕಿ ಬಂದ್ವಿ. ಈ ಕಡೆ ಜಾಗ ಇತ್ತು ಸೈಡಲ್ಲಿ ಬರೋದಕ್ಕೆ ದೇವಸ್ಥಾನಕ್ಕೆ, ಬಟ್ ಈಗ ಅಲ್ಲಿ ಗಣೇಶ ಕೂರಿಸಿರೋದ್ರಿಂದ ಅಷ್ಟು ಜನ ಇರಲಿಲ್ಲ. ಟೈಮಾಗು ಎಲ್ಲ ಗಣೇಶನ ಹತ್ರನೇ ಜನ ಇದ್ದರು. ಇಲ್ಲಿ ದೇವಸ್ಥಾನ ಹತ್ರ ಹುಡುಗರು ಯಾರೂ ಇಲ್ಲ. ಆಮೇಲೆ ಆರತಿ ಎಲ್ಲ ಮಾಡಿಕೊಂಡು ಮತ್ತೆ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು, ನಮ್ಮ ಮನೆ ಪುಟಾಣಿ ಪಾಪು ಇದು. ಏನಂದರೆ ನಮ್ಮ ಮನೆಯವ್ರಿಗೆಲ್ಲ ತುಂಬ ಇಷ್ಟ. ಅವನ ಜೊತೆ ಸ್ವಲ್ಪ ಆಟ ಆಡಿಕೊಂಡು ನೈಟು ಎಲ್ಲರೂ ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ಇವತ್ತಿನ ವ್ಲಾಗು ಇದಾಗಿ. ಯಾರಾದರೂ ನನ್ನ ವೀಡಿಯೋನ ಕೊನೆಯವರೆಗೂ ನೋಡಿದರೆ ಎಲ್ಲರಿಗೂ ತುಂಬ thanks. ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you. Good night.